ಇಸ್ವಿ ಎರಡು ಸಾವಿರದ ಹದಿನೈದು ಹೊಸ baleno ಅಂದರೆ ಹ್ಯಾಚ್ ಬ್ಯಾಕ್ ಆಗಿ ಒಂದು baleno ನೆಕ್ಸಾದಲ್ಲಿ, maruti suzuki ನೆಕ್ಸಾದಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಸಿಡಾನ್ ಆಗಿದ್ದಾಗಲೂ ಫೇವ್ರೇಟ್ ಆಗಿತ್ತು, ಹ್ಯಾಚ್ ಬ್ಯಾಕ್ ಆಗಿದ್ದಾಗಂತೂ ಸಿಕ್ಕಾಪಟ್ಟೆ ಜನ ಆ ಗಾಡಿನ ಪ್ರಿಫರ್ ಮಾಡಿದ್ರು, ತೊಗೊಂಡ್ರು. ಏನಕ್ಕೆ ನಾನಿವತ್ತು ಆ baleno ಬಗ್ಗೆ ಹೇಳ್ತಾ ಇದ್ದೀನಿ ಈ ಕಾರ್ನ ನಿಲ್ಲಿಸ್ಕೊಂಡು ಅಂತಂದರೆ, ನನ್ನ ಎದುರುಗಡೆ ಕಾಣಿಸ್ತಾ ಇದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಾಂಚ್ ಆದಂಥ maruti suzuki ನೆಕ್ಸಾದಲ್ಲಿ ಸಿಗೋ fronx. ಸೇಮ್ ಪ್ಲ್ಯಾಟ್ಫಾರ್ಮ್ ಮೇಲೆ, baleno ಪ್ಲ್ಯಾಟ್ಫಾರ್ಮ್ ಮೇಲೆ ಬಿಲ್ಡ್ ಆಗಿರುವಂಥ ಒಂದು ಕ್ರಾಸ್ ಓವರ್ ವೆಹಿಕಲ್ ಇದು. ಕ್ರಾಸ್ ಓವರ್ ಅಂತಂದರೆ ಏನು ಅಂತ ಒಂದು ಕ್ವಶನ್ ಇರ್ಬೋದು. ಕ್ರಾಸ್ ಓವರ್ ಅಂತಂದರೆ ನಿಮಗೆ ಆ ಕಡೆ ಹ್ಯಾಚ್ ಬ್ಯಾಕು ಅಲ್ಲ, ಈ ಕಡೆ ಸಿ ಎಸ್ ಯು ವಿನೂ ಅಲ್ಲ. ಸಿ ಎಸ್ ಯು ವಿ ಅಂದರೆ ಕಾಂಪ್ಯಾಕ್ಟ್ ಎಸ್ ಯು ವಿನೂ ಅಲ್ಲ. ಅಲ್ಲಿಗೆ ಆ ಕಡೆ ಬಲಿನೋನೂ ಅಲ್ಲ, ಈ ಕಡೆ ಗ್ರ್ಯಾಂಡ್ ವಿಟಾರನೂ ಅಲ್ಲ. ಬಲಿನೋದಲ್ಲಿ ನಿಮಗೆ ಸಿಗ್ಮಾ ಅಂತ ಬೇಸ್ ಮಾಡಲ್ಲು, ಡೆಲ್ಟಾ ಅಂತ ಮಿಡ್ ವರ್ಷನ್ನು, ಝೀಟಾ ಅಂತ ಇನ್ನೊಂದು ನೆಕ್ಸ್ಟ್ ಲೆವೆಲ್ ವರ್ಷನ್ನು, ಆಲ್ಫಾ ಅಂತ ಹೇಳ್ಬಿಟ್ಟು ಟಾಪ್ ಎಂಡು. ಓಕೆ, ಇದರಲ್ಲಿ ಏನೊಂದು ಆ್ಯಡ್ ಆಗುತ್ತೆ ಅಂತಂದರೆ ಡೆಲ್ಟಾ ಪ್ಲಸ್ ಅಂತ ಒಂದು ಆ್ಯಡ್ ಆಗುತ್ತೆ. ವ್ಯಾಲ್ಯೂ ಫಾರ್ ಮನಿ ವೇರಿಯಂಟ್ ಬಲಿನೋದಲ್ಲಿ ನಾನು ಹೇಳ್ತೀನಿ ಅಂತಂದರೆ ಝೀಟಾನೇ ಅಂತಲೇ ಇಟ್ಕೋಬೋದು. ಬಟ್ ಇದರಲ್ಲಿ ಡೆಲ್ಟಾ ಪ್ಲಸ್. ಇವತ್ತು ನೀವು ನೋಡ್ತಾ ಇರೋ ಕಾರ್ ಒಂದು ಡೆಲ್ಟಾ ಪ್ಲಸ್ ವೇರಿಯಂಟ್ ಫ್ರಾಂಕ್ಸಲ್ಲಿ. ಅರೌಂಡ್ ಹತ್ತು ಲಕ್ಷ ಆನ್ ರೋಡ್ ಪ್ರೈಸಲ್ಲಿ ಈ ಗಾಡಿ ನಿಮಗೆ ಸಿಗುತ್ತೆ. ಇನ್ನೊಂದು ಹತ್ತು ಲಕ್ಷಕ್ಕೆ ಅರವತ್ತು ಸಾವಿರ ಹಾಕಿದ್ರೆ ನಿಮಗೆ ಬಲಿನೋದಲ್ಲಿ ಆಲ್ಫಾನೇ ಸಿಕ್ಬಿಡ್ತದೆ. ಈ ಗಾಡಿ ಬಂದಾಗ್ಲಿಂದ ಹೆಂಗಾಗಿದೆ ಅಂತಂದರೆ, ಇವತ್ತು ಬಲಿನೋನ ಒಂದು ಐವತ್ತು ಜನ ಪ್ರಿಫರ್ ಮಾಡಿದ್ರೆ ಈ ಗಾಡಿನ ಒಂದು ಎಂಬತ್ತು ಜನ ಪ್ರಿಫರ್ ಮಾಡ್ತಾರೆ. ಅಲ್ಲಿಗೆ ಬಲಿನೋಗಿನ್ನ ಸ್ವಲ್ಪ ಜಾಸ್ತಿನೇ ಸೇಲ್ ಆಗ್ತಿರುವಂಥ ಒಂದು ಗಾಡಿ. ಅದಕ್ಕೆ ಈ ಗಾಡಿ ಮೇಲೆ ತುಂಬಾ ಡಿಸ್ಕೌಂಟ್ ಸಿಗಲ್ಲ ನಿಮಗೆ ಶೋರೂಮಲ್ಲಿ. ಸೇಮ್ ವೀಲ್ ಬೇಸ್, ನೀವು ವೀಲ್ ಬೇಸ್ ಏನು ನೋಡ್ತಾ ಇದ್ದೀರಾ, ಈ ವೀಲ್ ವೀಲ್ ಬೇಸ್ ಅಂದರೆ ಈ ವೀಲಿಂದ ಆ ವೀಲ್ವರೆಗೂ, ಹಿಂದೆಗಡೆ ವೀಲ್ವರೆಗೂ ಏನು ಡಿಸ್ಟೆನ್ಸ್ ಇದೆ, ಆ ಪ್ಲ್ಯಾಟ್ಫಾರ್ಮು ನಿಮಗೆ ಬಲಿನೋದೇನೆ. ಲೆಂತ್ ವೈಸ್ ಎಲ್ಲಾನು ನಿಮಗೆ ಬಲಿನೋದೇನೆ, ಏನೂ ಡಿಫ್ರೆನ್ಸ್ ಇಲ್ಲ. ಬಟ್ ಹೈಟ್ ವೈಸ್ ನಿಮಗೆ ಈ ಗಾಡೀಲಿ ಗ್ರೌಂಡ್ ಕ್ಲಿಯರೆನ್ಸ್ ಬಂದು ಒನ್ ಸೆವೆಂಟಿ ಎಮ್ ಎಮ್ ಬಲಿನೋದಲ್ಲಿ ಸಿಕ್ಕಿದ್ರೆ ಇದರಲ್ಲಿ ಒನ್ ನೈಂಟಿ ಎಮ್ ಎಮ್ ಸಿಗ್ತಾ ಇದೆ. So multipurpose vehicle one ninety M M ಅಂತಂದರೆ ಒನ್ ಸೆವೆಂಟಿ ಯೂಶಿಯಲಿ ಎಲ್ಲಾದರೂ ಸ್ವಲ್ಪ ಟಚ್ ಆದರೂ ಆಗ್ಬೋದು, ಒನ್ ನೈಂಟಿ ನಿಮಗೆ ರೇರ್ಲಿ ಟಚ್ ಆಗುತ್ತೆ. ನಿಮಗೆ baleno ಸ್ವಲ್ಪ ಫ್ರಂಟಿಂದ ಕೆಳಗಡೆ ಕೂತಂಗೆ ಕಾಣುತ್ತೆ. ಇದು ಹೈಟಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಆ ಥರ ಕಾಣಲ್ಲ, ಸ್ವಲ್ಪ ಶಾರ್ಪಾಗಿ ಕೆಳಗಡೆ ಕೂತಂಗೆ ಕಾಣುತ್ತೆ. ಸೊ ಇದು ಹೈಟಲ್ಲಿದೆ, ಒಂದು ಎಸ್ ಯು ವಿ ಟೈಪ್ ಇದೆ ಅನ್ನೋ ಒಂದು ಫೀಲ್ನ ಕೊಡ್ತಾ ಇದೆ. ಸ್ಪೇಸ್ ಬಗ್ಗೆ ಕೇಳ್ತೀರಾ ಅಂತಂದರೆ ಸ್ಪೇಸ್ ಎಲ್ಲ ಸೇಮ್ ಬರುತ್ತೆ, ಏನೂ ಡಿಫ್ರೆನ್ಸ್ ಇರಲ್ಲ. ಸೀಟ್ಸ್ ಆಗಲಿ ಪ್ರತಿಯೊಂದು ಇಲ್ಲಿ ಇಂಟೀರಿಯರಲ್ಲಿ ನೀವೇನೇನು ನೋಡ್ತಾ ಇದ್ದೀರಾ ಈ ವಿಚಾರಗಳು ಪ್ರತಿಯೊಂದನ್ನು ನಿಮಗೆ ಸೇಮ್ ಟು ಸೇಮ್ ಡಿಟ್ಟೋ, ಏನು ಚೇಂಜಸ್ ಇಲ್ಲದೆ ಸಿಗುತ್ತೆ. ಬಟ್ ಏನಂದರೆ ಇಲ್ಲಿ ನಿಮಗೆ ಮರೂನ್ ಕಲರ್ ಸಿಗ್ತಾ ಇದೆ, ಅದರಲ್ಲಿ ಒಂದು ಸ್ವಲ್ಪ ಬ್ಲೂ ಕಲರ್ ಸಿಗ್ತದೆ. ಸೇಮ್ ಟು ಸೇಮ್ ಡಿಟ್ಟೋ, ಏನೂ ಚೇಂಜಸ್ ಇಲ್ಲ ಇನ್ಸೈಡ್. ಓಕೆ, ಸ್ವಲ್ಪ ನೀವೊಂದು ಸ್ವಲ್ಪ ಹಿಂಗೆ ಹೈಟಲ್ಲಿ ಕೂತಿರ್ತೀರ ಅಷ್ಟೇ, ಅದ್ರಲ್ಲಿ ಸ್ವಲ್ಪ ಹಿಂಗೆ ಕೆಳಗೆ ಕೂತಿರಂಗೆ ಅನಿಸುತ್ತೆ, ಇದ್ರಲ್ಲಿ ಸ್ವಲ್ಪ ಹೈಟಲ್ಲಿ ಕೂತಿದ್ವಿ ಅಂತ ಅನಿಸುತ್ತೆ. ಮಾರಿ ಮಾರುತಿಯವ್ರದ್ದು ನನಗೆ ಇಷ್ಟ ಆಗಿರೋ ಒಂದೊಂದು ಲೀಟ್ರ್ ಬಾಟ್ಲುಗಳು ಕರೆಕ್ಟಾಗಿ ಹಿಡಿತಿದೆ, ದೊಡ್ಡ ಬಾಟ್ಲಾದ್ರೂ ಆ ಥರ ಮಾಡಿರ್ತಾರೆ. ಹಿಂದೆಗಡೆ ಬಂದುಬಿಟ್ರೆ ಕೂಡ ನಿಮಗೆ ಹಿಂದೆಗಡೆ ಏನೂ ಚೇಂಜಸ್ ಇಲ್ಲ. ಫೈವ್ ಸೀಟರ್ ವೆಹಿಕಲ್ ಇದು. ಆರಾಮಾಗಿ ಹಿಂದೆಗಡೆ ಸಖತ್ ಕಂಫರ್ಟ್ ಕೊಡ್ತದೆ. ಆಲ್ಮೋಸ್ಟ್ ಸಿಕ್ಸ್ ಫೀಟ್ ಹತ್ತತ್ರ ಇದ್ರೂ ಎಲ್ಲೂ ನಿಮಗೆ leg room issues, head room issues ಏನೂ ಸಿಗಲ್ಲ. ಈ ಸೀಟ್ ಫ್ರಂಟಲ್ಲಿ ಏನಿದೆ ಇದು ನನ್ನ ಹೈಟಿಗೆ ಅಡ್ಜಸ್ಟ್ ಆಗಿದೆ. ಸೊ ನೋಡಿ, ನನ್ನಂಥವ್ರು ಒಂದು ನಾಲ್ಕು ಜನ ಕುತ್ಕೋಬೋದು ಕಂಫರ್ಟೇಬಲ್ ಆಗಿ, ಐದು ಜನಕ್ಕಾಗಲ್ಲ. ಇನ್ನೊಬ್ರು ಯಾರಾದರೂ ಸಣ್ಣದಾಗಿದ್ದರೆ ಹಿಂದೆಗಡೆ ಕುತ್ಕೋಬೋದು. ಹಿಂದೆಗಡೆ ಒಂದು ಪಾರ್ಸಲ್ ಟ್ರೇ, ಅದ್ರ ಜೊತೆಗೆ ಇಲ್ಲಿ ಕೆಳಗಡೆ around three hundred eight litres boot space ಸಿಗ್ತಾ ಇದೆ ನಿಮಗಿಲ್ಲಿ. ಏನಿಲ್ಲ ಅಂತಂದ್ರೂ ನೀವು ಐದು ಜನಕ್ಕಾಗಷ್ಟು ಸಾಮಾನ ಆರಾಮಾಗಿ ತುಂಬ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲಿ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಕೂಡ ಬರುತ್ತೆ, ಫಿಕ್ಸ್ಡ್ ಅಲ್ಲ, ಇಲ್ಲೆಲ್ಲ ಇದೆ. ಸೇಮ್ baleno ಕೂಡ ಸೇಮ್ ಬರುತ್ತೆ, ಏನು ಡಿಫ್ರೆನ್ಸ್ ಇಲ್ಲ. ಈಗ fronx ಅಂತ ಎಲ್ಲಿ ಬರೆದಿದ್ದಾರೆ, ಇಲ್ಲಿ ಬರೆದಿದ್ದಾರೆ ನೋಡಿ fronx ಹಿಂದೆಗಡೆ. Maruti Suzuki, Suzuki ಲೋಗೋ ಇಲ್ಲೇ ಇದೆ. ಸೊ ಹಿಂದೆಗಡೆ ಕೂಡ ಡಿಫ್ರೆನ್ಸು ಹೆಂಗಿರುತ್ತೆ ಅಂತಂದರೆ ಸ್ವಲ್ಪ ಹೈಟಲ್ಲಿದ್ದಂಗೆ ಎಸ್ ಯು ವಿ ಟೈಪ್ ಈ ಗಾಡಿ ಕಾಣುತ್ತೆ ನೋಡೋದಕ್ಕೆ, but actual S U V ಅಲ್ಲ ಇದು. ಬಟ್ ಏನಕ್ಕೆ ನಾನು ಈ ಗಾಡಿನ value for money Delta plus variant ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಫಸ್ಟ್ ಆಫ್ ಆಲ್ ಸೇಲ್ ಆಗ್ತಿರೋದೇ ಸಿಕ್ಕಾಪಟ್ಟೆ ಈ ಗಾಡಿ ಈ ವರ್ಷನಲ್ಲಿ. ಯಾಕೆ, ಒಂದು ಈ ವರ್ಷನಿಂದನೇ ನಿಮಗೆ all L E D D R Ls, all L E D lights, low beam high beam ಎಲ್ಲನೂ ಆಲ್ ಎಲ್ ಇ ಡಿ ಸಿಗ್ತಾಯಿದೆ. ಅದಾದಮೇಲೆ ನಿಮಗೆ ಅಲಾಯ್ ಡಿಸೈನ್ ಚೇಂಜ್ ಆಗ್ಬೋದು. ಇದ್ರ ಕೆಳಗಡೆ ವೇರಿಯಂಟಲ್ಲಿ ನಿಮಗೆ ಫಿಫ್ಟೀನ್ ಇಂಚ್ ಸಿಕ್ಕಿದ್ರೆ, ಇದರಲ್ಲಿ ಅಲಾಯ್ ವೀಲ್ಸ್ ಜೊತೆ ನಿಮಗೆ ಸಿಕ್ಸ್ಟೀನ್ ಇಂಚ್ ವೀಲ್ ಕೊಡ್ತಾನೆ, ಅದು ಸಿಗ್ತಾ ಇದೆ. ಇನ್ನು ಇಂಟೀರಿಯರಲ್ಲಿ ಹೋಗ್ತೀನಿ ಅಂತಂದರೆ ಬೇಸಿಕ್ಕಾಗಿ ನಿಮಗೆ ಏನೇನು ಬೇಕು, ಕೀಲೆಸ್ ಎಂಟ್ರಿ ಒಂದು ಸಿಕ್ಕಲ್ಲ, ಇರಲಿ. ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ, ಆಟೋ ಇಂಜಿನ್ ಕಟ್ ಆಫು, ಹೆಡ್ಲೈಟ್ಗೆ ಅಡ್ಜಸ್ಟ್ಮೆಂಟ್ ಇದೆ, ಇಷ್ಟು ಸಿಗ್ತಾ ಇದೆ. ಜೊತೆಗೆ A B S, E B D, ಟ್ರಾ traction control already ಹೇಳಿದೆ. ಹಿಲ್ ಹೋಲ್ಡ್ ಅಸಿಸ್ಟ್ ಕೂಡ ಈ ಗಾಡೀಲಿ ಸಿಕ್ಬಿಡ್ತಾ ಇದೆ. ಅದಾದಮೇಲೆ steering mounted controls, audio controls ಇಲ್ಲಿ ಕಾಲ್ಸಿಗೆ. ಇಲ್ಲಿ ಏನಕ್ಕೆ ಜಾಗ ಖಾಲಿ ಇದೆ ಅಂತಂದರೆ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ. ಇದರಲ್ಲಿ ನೆಕ್ಸ್ಟ್ ಝೀಟಾ ಆಲ್ಫಾ ಮಾಡಲ್ಸಿಂದ ನಿಮಗೆ ಕ್ರೂಸ್ ಕಂಟ್ರೋಲ್ ಬರೋದಕ್ಕೆ ಶುರುವಾಗುತ್ತೆ. ಕ್ರೂಸ್ ಕಂಟ್ರೋಲ್ ಎಷ್ಟು ಅಂತ ನೀವು ಯೂಸ್ ಮಾಡ್ತೀರಾ? ನನಗಂತೂ ನನ್ನ ಕೆಲವು ಕಾರ್ಗಳಲ್ಲಿ ಕ್ರೂಸ್ ಕಂಟ್ರೋಲ್ ಆಲ್ರೆಡಿ ಇರೋದ್ರಿಂದ ನಾನೇನು ಅದನ್ನು ಯೂಸ್ ಮಾಡ್ತಾಯಿಲ್ಲ ಎಲ್ಲನೂ. ಅಷ್ಟು ಎಫಿಷಿಯೆಂಟಾಗಿ ಕ್ರೂಸ್ ಕಂಟ್ರೋಲ್ ಯೂಸ್ ಆಗಬೇಕು ಅಂತಂದರೆ ನಿಮಗೆ ಈ ಬೆಂಗಳೂರು mysuru ಹೈವೇ ಇದೆಯಲ್ಲ ಆ ಥರ ಆಗಬೇಕು, ಬಟ್ ಅಲ್ಲೂ ನಿದ್ದೆ ಓಡಿಸ್ಬಿಡ್ತದೆ. Next five speed gear box ಸಿಗ್ತಾಯಿದೆ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಸಿಗ್ತಾಯಿದೆ. ಇಲ್ಲಿ ಏನು ಚೇಂಜಸ್ ಆಗುತ್ತಪ್ಪ ಅಂತಂದರೆ ಆಲ್ಫಾ ಅಂದರೆ ಟಾಪ್ ಎಂಡ್ ಮಾಡಲ್ಸ್ಗಳಲ್ಲಿ ನಿಮಗೆ ಟೆನ್ ಇಂಚ್ ಡಿಸ್ಪ್ಲೇ ಬರುತ್ತೆ. ಇದರಲ್ಲಿ ನಿಮಗೆ ಓನ್ಲಿ ಸೆವೆನ್ ಇಂಚ್ ಡಿಸ್ಪ್ಲೇ ಸಿಗ್ತಾ ಇದೆ. ಅದರಲ್ಲೂ fronx ಡೆಲ್ಟಾ ಪ್ಲಸ್ ಅಲ್ಲಿ ಏನಾಗುತ್ತೆ ಅಂತಂದರೆ ಒಂಥರ ಸ್ಮಾರ್ಟ್ ಪ್ರೋ ಸಿಸ್ಟಮ್ ಅಂತೆ, ವೈರ್ಲೆಸ್ ಕನೆಕ್ಟಿವಿಟಿ ಇದೆ ಆಪಲ್ ಕಾರ್ಪ್ಲೇ ಆ್ಯಂಡ್ರಾಯ್ಡ್ಗೆ. ಅದು ತುಂಬಾ ಇಂಪಾರ್ಟೆಂಟ್ ಫೀಚರ್. ಅದು ಅದು ನನಗೆ ಡೈಲಿ ಯೂಸ್ ಆಗುತ್ತೆ. ಅದಾದಮೇಲೆ ಎಮ್ ಐ ಡಿ ಒಂದು ಆ್ಯಕ್ಚುಲಿ ಚೇಂಜ್ ಆಗ್ಬೋದು. ನಿಮಗೆ ಕಲರ್ಡ್ ಎಮ್ ಐ ಡಿ ಸಿಗ್ತಾ ಹೋಗುತ್ತೆ, ಸ್ವಲ್ಪ ದೊಡ್ಡದು. ಕಪ್ ಹೋಲ್ಡರ್ಸ್ಗಳು, ಇಲ್ಲಿ ಫೋನ್ ಇಟ್ಕೊಳ್ಳೋದಕ್ಕೆ ವೈರ್ಲೆಸ್ ಚಾರ್ಜಿಂಗ್ ಬರೋದಿಲ್ಲ ಇದರಲ್ಲಿ. ಸೊ ವೈರ್ಲೆಸ್ ಚಾರ್ಜಿಂಗ್ ಏನು ಯಾವತ್ತೂ ಅವಶ್ಯಕತೆ ನನಗೆ ಕಾಣಿಸಿಲ್ಲ, ಅದು ಕರೆಕ್ಟಾಗಿ ಚಾರ್ಜು ಆಗಿಲ್ಲ. ಈ ಒಂದು ಮಿಸ್ಸಿಂಗ್ ಎಲಿಮೆಂಟ್ ಅಂತಂದರೆ ಈ ಒಂದು ಹ್ಯಾಂಡ್ ರೆಸ್ಟ್ ಸಿಗಲ್ಲ ನಿಮಗೆ. ಈ ಹ್ಯಾಂಡ್ ರೆಸ್ಟ್ನ ನೀವು ಹಾಕಿಸ್ಕೋಬೇಕು ಎಕ್ಸ್ಟ್ರಾ. ಶೋರೂಮಿಂದನೇ ನಾನು ಇದನ್ನು ಹಾಕ್ಸಿರೋದು. ಫ್ರಂಟಲ್ಲಿ ಬಾನೆಟ್ಟು, ಅದಾದಮೇಲೆ ಇಲ್ಲಿ ಹಿಂದೆಗಡೆ ಪೆಟ್ರೋಲ್ದು ಲಿಡ್ ಓಪನ್ ಮಾಡೋದಕ್ಕೆ ಇಲ್ಲಿದೆ. ಇಲ್ಲೆಲ್ಲ ಏನು ಕಂಟ್ರೋಲ್ಸ್ ಇಲ್ಲ. ಮ್ಯಾನ್ಯುಯಲ್ ಆಗಿರೋದ್ರಿಂದ ನಿಮಗೆ ಕ್ಲಚ್ಚು, ಬ್ರೇಕು, ಆಕ್ಸಿಲ್ರೇಟ್ರು, ಆ ಕಡೆ ಡೆಡ್ ಪೆಡಲ್ ಕೂಡ ಜಾಗ ಕೊಟ್ಟಿದ್ದಾನೆ ನೋಡಿ. ಸುಮ್ಮನೆ ರಿಲ್ಯಾಕ್ಸ್ ಮಾಡ್ಕೊಂಡು ಇಟ್ಕೋಬೋದು. ಬಟ್ ಕ್ಲಚ್ ಇರುವಾಗ ಇದು ಅವಶ್ಯಕತೆ ಬರಲ್ಲ, ಯೂಸಿಗೆ ಬರಲ್ಲ. ಇನ್ನು ಫೋರ್ ಡೋರ್ ಸ್ಪೀಕರ್ಸ್. ಆ್ಯಕ್ಚುಲಿ ನಾನು ಸ್ಪೀಕರ್ಸ್ನ ಇದರಲ್ಲಿ ಬೇಸಿಕ್ ಸ್ಪೀಕರ್ಸ್ ಬರ್ತವೆ, ಒಂದು ಸಾವಿರ ರೂಪಾಯಿಗೆ ನಾಲ್ಕು. ಸೊ ಅದನ್ನು ಬಿಟ್ಬಿಟ್ಟು ನಾನು ಬೇರೆದನ್ನು ನಾನು ಹಾಕ್ಸ್ಕೊಂಡಿದ್ದೀನಿ. ಬಟ್ ಕಪ್ಲರ್ ಟು ಕಪ್ಲರ್, ಯಾವುದೇ ವೈರಿಂಗ್ ಆಟ ಆಡಿಲ್ಲ ಇದರಲ್ಲಿ. ಓಕೆ, ನೆಕ್ಸ್ಟು ಇಲ್ಲಿ ಬಂದರೆ ಮಿರರ್ಗೆ ಅಡ್ಜಸ್ಟ್ಮೆಂಟು ಎಲೆಕ್ಟ್ರಾನಿಕಲಿ ಎಲೆಕ್ಟ್ರಾನಿಕಲಿ ಫೋಲ್ಡಬಲ್ ಇದೆ. ಎಲೆಕ್ಟ್ರಾನಿಕಲಿ ಫೋಲ್ಡಬಲ್ ಇದೆ. ಗಾಡಿ ಲಾಕ್ ಆದಾಗ ಮಿರರ್ ಫೋಲ್ಡ್ ಆಗಲ್ಲ. ಓಕೆ, ಅದು ಆಪ್ಷನ್ ಇಲ್ಲ ಇದರಲ್ಲಿ. ಅದಾದಮೇಲೆ ಈಗ ಅನ್ಲಾಕು, ಲಾಕು, ಆಟೋ ವಿಂಡೋ ಒಂದು ಫ್ರಂಟ್ದು ಮಾತ್ರ, ಫೋರ್ ಡೋರ್ ಪವರ್ ವಿಂಡೋಸ್ ಇದೆ, ಚೈಲ್ಡ್ ಲಾಕು. ಇಲ್ಲಿ ಹಿಂದೆಗಡೆ ನೀವು ನೋಡ್ತಾ ಇದ್ದೀರಾ, ಬೇರೆ ವೇರಿಯಂಟ್ಸ್ಗಳಲ್ಲಿ ನಿಮಗೆ ಎ ಸಿ ವೆಂಟ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಎ ಸಿ ವೆಂಟ್ ಏನು ಅವಶ್ಯಕತೆ ಕಂಡು ಬರೋಲ್ಲ ಆ್ಯಕ್ಚುಲಿ, ತುಂಬ ಬಿಸಿಲಿರೋಂಥ ಜಾಗಗಳಲ್ಲಿ ಬರುತ್ತೆ. ಸೊ ಇದಕ್ಕೆ it's fine, it's okay. ಅದಾದಮೇಲೆ ಇಲ್ಲೊಂದು ಚಾರ್ಜಿಂಗ್ ಪಾಯಿಂಟ್ ಕೊಡ್ತಾ ಇದ್ದಾನೆ. ಸಿಕ್ಸ್ ಏರ್ ಬ್ಯಾಗ್ಸ್ ಅನ್ನೋದು ಸ್ಟ್ಯಾಂಡರ್ಡ್ ಆಗಿ ಬೇಸ್ ವೇರಿಯಂಟಿಂದ ಕೂಡ ಎಲ್ಲ ಕಾರಲ್ಲೂ ಇವಾಗ ಕೊಡ್ತಾ ಇದ್ದಾರೆ. ಅದೊಂದು ಸ್ಟ್ಯಾಂಡರ್ಡ್ ಮ್ಯಾಂಡೇಟ್ರಿ ಥಿಂಗ್. ಈ ಕವರ್ ಯಾಕೆ ಹಿಂಗಿದೆ ಅಂತಂದರೆ ಇದು ಎಕ್ಸ್ಟ್ರಾ ಕವರು ಶೋರೂಮಿಂದನೇ ಹಾಕ್ಸಿರೋದು. ಸೊ ಇದು ಆ್ಯಕ್ಚುಲಿ ಸೀಟ್ ಹಿಂಗೆ ಬರೋದು. ಓಕೆ, ಇದು ಯಾಕೆ ಹಿಂಗೆ ಓಪನ್ ಕೊಟ್ಟಿದ್ದಾನೆ ಅಂತಂದರೆ ಏರ್ ಬ್ಯಾಗ್ಗೋಸ್ಕರ. ಈ ರೈನ್ ಗಾರ್ಡೆಲ್ಲ ನೀವು ಹಾಕ್ಸ್ಕೋಬೇಕು. ಅದಾದಮೇಲೆ ಈ ಥೀಮ್ ವೈಸ್ ಇದೆಲ್ಲ ಏನಿದೆಯಲ್ಲ ಇದು, ಅದಾದಮೇಲೆ ಇಲ್ಲಿ ಬರ್ತಾ ಇರೋದು, ಇದ್ರ ಕೆಳಗಡೆದು ಇಲ್ಲಿದೆಯಲ್ಲ ಇದು, ಅದಾದಮೇಲೆ ಫ್ರಂಟಲ್ಲೂ ಒಂದು ಇದು ಬರ್ತದೆ. ಇಲ್ಲಿ ಫ್ರಂಟಲ್ಲಿ ಎರಡು ಪಾರ್ಟ್ ಬರುತ್ತೆ. ಇದೊಂದು ಹೆಡ್ಲೈಟ್ ಗಾರ್ನಿಷ್ ಅಂತಾರೆ, ಇದೊಂದು, ಆಮೇಲೆ ಇಲ್ಲೊಂದು ರೆಡ್ ಕಲರ್ ಏನಿದೆ, ಕೆಳಗಡೆ ಏನಿದೆ ಈ ಜಾಗ, ಇದೆಲ್ಲನೂ ಆ್ಯಕ್ಸಸರೀಸು, ಆ್ಯಕ್ಸಸರೀಸ್ ಲೋಡೆಡ್ ಇದು. ಆ್ಯಕ್ಚುಲಿ ಏನೇನು ಆ್ಯಕ್ಸಸರಿ ಬರುತ್ತೆ ಆಲ್ಮೋಸ್ಟ್ ಎಲ್ಲ ಆ್ಯಕ್ಸಸರಿನೂ ಹಾಕಾಗಿದೆ. ಹಿಂದಗಡೆಯಿಂದ ನೀವು ನೋಡಿದ್ರೆ ಇಲ್ಲಿ ನೋಡಿ, ಇದು ಒಂದು ಆ್ಯಕ್ಸಸರಿ, ಇದು ಹಿಂದಗಡೆ ಬಸ್ ಜಸ್ಟ್ ಇದೊಂದು ಸಿಗುತ್ತೆ, ಬರೀ ಸಿಲ್ವರ್ ಫಿನಿಶ್ ಇರೋವಂಥದ್ದು. ನಿಮಗೆ ಆ ಕೆಳಗಡೆ ಇರೋವಂಥದ್ದೊಂದು ಎಲಿಮೆಂಟು ಒಂಥರ ಗಾರ್ನಿಷ್, ಇದು ಚೆನ್ನಾಗಿ ಕಾಣುತ್ತೆ. ಒಂದೇನು ಅಂತಂದರೆ ಇವರು ಕ್ಯಾಮ್ರಾಗೆ ಜಾಗ ಕೊಡ್ತಾರೆ, ಕ್ಯಾಮ್ರಾ ಎನೇಬಲ್ ಕೂಡ ಆಗಿರುತ್ತೆ, ಬಟ್ ಕ್ಯಾಮ್ರಾ ಕೊಡಲ್ಲ ಡೆಲ್ಟಾ ಪ್ಲಸ್ ವೇರಿಯಂಟಲ್ಲಿ. ಹೆಂಗಂದರೆ ಇದು ಆಲ್ಮೋಸ್ಟು ಹತ್ತತ್ರ ಏಳೆಂಟು ಸಾವಿರ ರೂಪಾಯಿ ಆಗುತ್ತೆ ಅಂತೇಳಿ ಇದಕ್ಕೊಂದು ಚಾರ್ಜಸ್ ಮಾಡ್ತಾರೆ ನಿಮಗೆ. ನೋಡಿ, ನಾವು ಕ್ಯಾಮ್ರಾ ಹಾಕ್ಸಿದ್ದೀವಿ, ಎಲ್ಲ ಶೋರೂಮಿಂದನೇ ಹಾಕ್ಸಿರೋದು. ಸ್ಪೀಕರ್ ಹಾಕಿದ್ರೆ ಸಾಕಾ, ಸಬ್ಬೂಫರ್ ಬೇಡವಾ? ಸಬ್ಬೂಫರ್ ಇದು ಇನ್ಬಿಲ್ಟ್ ಆ್ಯಂಪ್ಲಿಫೈಯರ್ ಜೊತೆ ಬರುತ್ತೆ. ಸೊ ಆ್ಯಂಪ್ಲಿಫೈಯರ್ಗೆ ಏನು ವೈರಿಂಗ್ ಎಕ್ಸ್ಟ್ರಾ ಬೇಕಾಗಿಲ್ಲ. ಕೀಯಲ್ಲಿ ನಿಮಗೆ ಒಂಥರ ಪ್ರೀಮಿಯಮ್ ಅನ್ಸಲ್ಲ. ನೀವು ಈ ನೆಕ್ಸಾದಲ್ಲಿ ತಗೊಳ್ಳಿ, ನಾರ್ಮಲ್ ಮಾರುತಿ ಅರೇನಾದಲ್ಲಿ ತಗೊಳ್ಳಿ, ಎಲ್ಲದಕ್ಕೂ ಇದೆ ಕೀ. ಲಾಕು ಅನ್ಲಾಕು, ಇದೊಂದು ಕೀ ಕವರು, ಹಿಂದೆಗಡೆ ಈ ಥರ ಇರುತ್ತೆ ಕೀ. ಇನ್ನು ಮೇಯ್ನ್ ಬಂದು ಇಂಜಿನ್. ಇಂಜಿನ್ ಆಲ್ರೆಡಿ ಏನು ಮಾತಾಡೋಂಗೆ ಇಲ್ಲ. ಮಾರುತಿಲಿ ಈ ಒಂದು ಪರ್ಟಿಕ್ಯುಲರ್ ಇಂಜಿನ್ ಬಂದು ಭಾಳ ಫೇಮಸ್ಸು, ಭಾಳ ರಿಲಯಬಲ್ಲು ಅಂತ ಪ್ರೂವ್ ಆಗಿದೆ. ಅದಾದಮೇಲೆ ಫೋರ್ ಸಿಲಿಂಡರ್ ಬೇರೆ. ಈಗೆಲ್ಲ ನಿಮಗೆ ಝೆಡ್ ಸೀರೀಸ್ ಇಂಜಿನ್ಗಳು ಬರ್ತಾಯಿದೆ ಅರೇನಾದಲ್ಲಿ, ತ್ರೀ ಸಿಲಿಂಡರ್ ಮಾಡಿದ್ದಾರೆ. ಅಗೈನ್ ನಿಮಗೆ ಟಾಟಾದಲ್ಲಿ ಕೂಡ ತ್ರೀ ಸಿಲಿಂಡರ್ ಇಂಜಿನ್ ಸಿಗುತ್ತೆ. ತ್ರೀ ಸಿಲಿಂಡರ್ಗಿನ್ನ ಫೋರ್ ಸಿಲಿಂಡರ್ ಇಂಜಿನ್ಗಳು ಭಾಳ ರಿಲಯಬಲ್ ಆಗಿರುತ್ತೆ, ಸೌಂಡ್ ಕಡಿಮೆ ಬರ್ತದೆ ಗಾಡೀಲಿ. ಬಟ್ ಏನಂತಂದರೆ ಇದೊಂದು ಸ್ವಲ್ಪ ರಿಫೈನ್ಡ್ ಆಗಿರ್ತದೆ ಇಂಜಿನ್ನು ಕಂಪೇರಬಲಿ. ಈ ಇಂಜಿನ್ ಬಂದು eighty eight point five P S produce ಮಾಡುತ್ತೆ, one one three newton metre torque ಸಿಗುತ್ತೆ. ಇದರಲ್ಲಿ ಎರಡು ಇಂಜಿನ್ ಆಪ್ಷನ್ ಸಿಗುತ್ತೆ ಫ್ರಾಂಕ್ಸಿಗೆ ಮಾತ್ರ. ಒಂದು one point two litre four cylinder petrol engine ಇಲ್ಲಿ ನೋಡ್ತಾ ಇರೋದು ಡೆಲ್ಟಾ ಪ್ಲಸ್ಸಲ್ಲಿ. ಡೆಲ್ಟಾ ಪ್ಲಸ್ಸಿಗೆ ಎಂಡ್ ಆಗುತ್ತೆ ಈ ಇಂಜಿನ್ನು. ಅದಾದಮೇಲೆ ನಿಮಗೆ ಸಿಗೋದು ಒನ್ ಲೀಟರ್ turbo. ಅದು ನಿಮಗೆ almost hundred P S power, one forty newton metre torque ಹತ್ತತ್ರ ಬಂದ್ಬಿಡುತ್ತೆ. ಸಿಕ್ಕಾಪಟ್ಟೆ ಪವರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಗಾಡಿ. ಬಟ್ ನಾನು ಯಾಕೆ ಈ ಇಂಜಿನ್ನ ಪ್ರಿಫರ್ ಮಾಡಿದೆ ಅಂತಂದರೆ, ನನ್ನ ಮೇಯ್ನ್ ಮೋಟೋ ಬಂದು ಇದರಲ್ಲಿ ಮೈಲೇಜ್ ಇತ್ತು ಈ ಗಾಡೀಲಿ ಪರ್ಟಿಕ್ಯುಲರ್ಲಿ. ಯಾಕಂತಂದರೆ ನಾನು ಇಯಾನ್ನ ಎಕ್ಸ್ಚೇಂಜ್ ಮಾಡಿ ಈ ಗಾಡಿನ ತೊಗೊಂಡೆ, ಅದಕ್ಕೋಸ್ಕರ. ನಿಮ್ಮ ಕ್ವಶನ್ ಇರ್ತದೆ, ಮೈಲೇಜ್ ಅಂದೆ ಏನು ಸಿಕ್ಕಾಪಟ್ಟೆ ಮೈಲೇಜ್ ಕೊಟ್ಬಿಡ್ತದ ಪೆಟ್ರೋಲ್ ಇಂಜಿನ್ ಗಾಡಿಗಳು ಅಂತ. ಆ್ಯಕ್ಚುಲಿ ಈಗ ಬರ್ತಾರ ಇಂಜಿನ್ಗಳು ಬಹಳ ಮೈಲೇಜ್ ಕೊಡ್ತವೆ. ಕೆಲವೊಂದು ಬ್ರ್ಯಾಂಡ್ಗಳಲ್ಲಿ ಆಲ್ರೆಡಿ ನಿಮಗೆ ಡೀಸೆಲ್ ಇಂಜಿನ್ಗಳು ಸಿಗ್ತಾ ಇಲ್ಲ. ಮುಂದೆ ಡೀಸೆಲ್ ಇಂಜಿನ್ಗಳು ಸ್ಟಾಪ್ ಖಂಡಿತವಾಗ್ಲೂ ಆಗುತ್ತೆ. ಎಲೆಕ್ಟ್ರಿಸ್ ಎಲೆಕ್ಟ್ರಿಕ್ ವೆಹಿಕಲ್ಗಳು ಜಾಸ್ತಿ ಆಗುತ್ತೆ. ಎಮ್ ಐ ಡಿ ಒಳಗಡೆ ನಮಗೆ ಆ್ಯಾವ್ರೇಜ್ ಮೈಲೇಜ್ ಎಷ್ಟು ಬಂದಿದೆ ಅಂತ ನಾನು ನಿನ್ನೆ ರೀಸೆಟ್ ಮಾಡಿಬಿಟ್ಟು ಸಿಟಿಲಿ ಓಡಾಡಿರೋದು. ಇದು ನೈನ್ಟೀನ್ ಪಾಯಿಂಟ್ ನೈನ್ ಅಂದರೆ ಟ್ವೆಂಟಿ ಮೈಲೇಜ್ ತೋರಿಸ್ತಾ ಇದೆ. ನನ್ನ ಪ್ರಕಾರ ಸಿಟಿ ಒಳಗೆ ಏನಿಲ್ಲ ಅಂತಂದ್ರೂ ಹದಿನಾರು ಹದಿನೇಳು ಮೈಲೇಜ್ ಇದು ಎಮ್ ಐ ಡಿಲಿ ತೋರಿಸ್ದಂಗಿರಲ್ಲ, ಹದಿನಾರು ಹದಿನೇಳು ಮೈಲೇಜ್ ಬರ್ತಾಯಿದೆ. ಹೈವೇಲಿ ಟ್ವೆಂಟಿ ಫೋರ್ ತನಕ ತೋರಿಸುತ್ತೆ. ನೋಡಿ, ಇಲ್ಲೂ ನಿಮಗೆ ಇಲ್ಲೂ ಡಿಸ್ಪ್ಲೇಲೂ ಕಾಣುತ್ತೆ. ಆ್ಯಕ್ಚುಲಿ ನನ್ನ ಪ್ರಕಾರ ನನ್ನ ಅಂದಾಜು ಟ್ವೆಂಟಿ ಒನ್ ಟ್ವೆಂಟಿ ಟೂ ಮೋಸ ಇಲ್ದಂಗೆ ಆರಾಮಾಗಿ ಈ ಗಾಡಿ ಮೈಲೇಜ್ ಬರ್ತದೆ. So better in terms of mileage. One point two litre ಇರೋದ್ರಿಂದ ಇಂಜಿನ್ನು ಅಂಥ ಪವರ್ಲೆಸ್ ಅಂತಲೂ ನಿಮ್ಗೆ ಈ ಗಾಡಿ ಅನಿಸಲ್ಲ. ಹೌದು, turbo ಅಷ್ಟಿರಲ್ಲ. ನೀವೇನಾದರೂ ದೊಡ್ಡ ಗಾಡಿ ಓಡಿಸಿದ್ರೆ ಆಲ್ರೆಡಿ ನಿಮಗೆ ಇದು ಸ್ವಲ್ಪ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ, ಬಟ್ ಸ್ಟಿಲ್ ಮ್ಯಾನೇಜಬಲ್. ಅಂಥ ನಿಮಗೆ ಪವ್ ಪರ್ಫಾರ್ಮೆನ್ಸ್ ಡಿಫ್ರೆನ್ಸು ಸಿಕ್ಕಾಪಟ್ಟೆ ಇದೆ, ಓಡ್ಸೋಕ್ಕೆ ಆಗಲ್ಲ, ಬೇಜಾರಾಗುತ್ತೆ ಅನ್ನೋ ಅಂತ ಒಂದು ಫೀಲಿಂಗ್ ಈ ಗಾಡಿ ಕೊಡೋದಿಲ್ಲ. turbo ಎಲ್ಲ ನಿಮಗೆ ಮೈಲೇಜ್ ಕಿತ್ಕೊಂಡು ಹೊರಟೋಗುತ್ತೆ, ತುಂಬ ಕಡಿಮೆ ಬರುತ್ತೆ, ಹದಿನಾರು ಹದಿನಾರು ಹದಿನೇಳು ಹದಿನೆಂಟು ಹೈವೇಲೇ ಬರುತ್ತೆ. ಸೊ ಆ ಥರ ಆಗುತ್ತೆ. ಇನ್ನೂ ಒಂದು ಒಂದೂವರೆ ಲಕ್ಷ ಜಾಸ್ತಿ ಆಗುತ್ತೆ ಗಾಡಿಗಳಿಗೆ. ನಾನು ಹಿಂಗೆ ಬೆಲ್ಟ್ ಹಾಕಿಲ್ಲ, ಇದರಲ್ಲಿ ವಾಯ್ಸ್ ಅಸಿಸ್ಟೆನ್ಸ್ ಕೂಡ ಇದೆ. ನಿಮಗೆ ಬೆಲ್ಟ್ ಹಾಕಲಿ ಬೆಲ್ಟ್ ಹಾಕಲಿ ಅಂತ ಹೇಳುತ್ತೆ. ಆಪಲ್ ಕಾರ್ಪ್ಲೇ ವೈರ್ಲೆಸ್ ನಾನು ಹೇಳ್ತಾ ಇದ್ದೆ, ನನ್ನ ಫೋನ್ ಆಲ್ರೆಡಿ ಕನೆಕ್ಟ್ ಆಗಿದೆ. ಸೊ ನೋಡಿ, ಮ್ಯೂಟಲ್ಲಿ ತೆಗೆದ್ಬಿಡ. ಈಗ ನಾನು ಬೆಲ್ಟ್ ಹಾಕಿಲ್ಲ, ವೆಹಿಕಲ್ನ ಮೂವ್ ಮಾಡ್ತಾ ಇದ್ದೀನಿ.
Please fasten your seatbelt.
ಇದೇ ಹೇಳಿದ್ದು <laughs> ಸೀಟ್ ಬೆಲ್ಟ್ ಹಾಕು ಅಂತ ಹೇಳುತ್ತೆ. ಅದಾದಮೇಲೆ ಬೆಳಗ್ಗೆ ಬಂದು ನೀವು ಗಾಡಿ ಒಳಗೆ ಕೂತ್ಕೊಂಡಾಗ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ಬಂದರೆ ಗುಡ್ ಆಫ್ಟರ್ನೂನ್, ಗುಡ್ ಈವ್ನಿಂಗ್, <laughs> ಇದೆಲ್ಲ ವಾಯ್ಸ್ ಅಸಿಸ್ಟೆನ್ಸ್ ಹೇಳುತ್ತೆ. ಇದು ಮೂಮೆಂಟ್ ಆಗುತ್ತೆ ಸ್ವಲ್ಪ ಮುಂದಕ್ಕೆ, ಒಂಥರ ಚೆನ್ನಾಗಿರ್ತದೆ. ಇದೊಂಥರ ಮಚ್ ನೀಡೆಡ್ ಇದೆ ಆ್ಯಕ್ಚುಲಿ. ಸೊ ತಗೊಂಡ್ರೆ ನೀವು ಡೆಲ್ಟಾ ಪ್ಲಸ್ನ ಹಾಕಿಸ್ಕೊಳ್ಳಿ, ಮರಿಬೇಡಿ. ಶೋರೂಮಲ್ಲೇ ಹಾಕ್ಕೊಡ್ತಾರೆ. ಒಂದು ಮೂರು ಚಿಲ್ಲರೆನೋ ನಾಲ್ಕು ಸಾವಿರ ಹತ್ತತ್ರ ಆಗುತ್ತೆ ಅಂತ ಅನ್ಸುತ್ತೆ. ಹಳೇದು ನಿಮಗೆ ಕೊಡ್ತಾರೆ, ಹಳೇದೆಲ್ಲ ಬಿಚ್ಬಿಟ್ಟು. ಸೊ ಫುಲ್ ಕಂಪ್ಲೀಟು ಇಲ್ಲಿವರೆಗೂ ಚೇಂಜ್ ಆಗುತ್ತೆ ಅದು ಆ ಪಾರ್ಟ್. ಬಟ್ ವಾಯ್ಸ್ ಅಸಿಸ್ಟೆಂಟ್ ನನಗೆ ಪ್ರಕಾರ ಎಲ್ಲೂ ಯೂಸ್ ಆಗಲ್ಲ ಅಷ್ಟಾಗಿ, ತಲೆ ಕೆಡ್ಸ್ಕೊಬಿಡಿ ಅದಕ್ಕೆಲ್ಲ. ರಿವರ್ಸ್ ಕ್ಯಾಮ್ರಾ ಏಳು ಸಾವಿರ ಅಂತಂದ್ರಲ್ವಾ, ಡಬಾ ಥರ ಕಾಣುತ್ತೆ. ಏನಕ್ಕೆ ಅದಕ್ಕೆ ಏಳು ಸಾವಿರ ಅಂತ ನನಗೆ ಇದುವಾಗಲೂ ಅರ್ಥ ಆಗಲಿಲ್ಲ. ಗೈಡೆಡ್ ಲೈನ್ಸ್ ಮಾತ್ರ ಇರ್ತದೆ, ಅದು ಬೆಂಡ್ ಆಗಲ್ಲ ಲೈನ್ಗಳು. ಸ್ಟೇರಿಂಗ್ ಸಿಕ್ಕಾಪಟ್ಟೆ ಲೈಟ್ ಅನಿಸುತ್ತೆ ಭಾಳ. ಒಂಥರ ಈ ರಾ ಗಾಡಿಗಳನ್ನ ಓಡಿಸಿ ಓಡಿಸಿ ಸಡನ್ನಾಗಿ ಬಂದು ಹೊಸ ಕಾರ್ಗಳಲ್ಲಿ ಕೂತ್ಕೊಬಿಟ್ರೆ ಆ ಫೀಲಿಂಗೇ ಬೇರೆ ಅಂದ್ಕೊಳ್ಳಿ. One forty, one sixty, one eighty ಎಲ್ಲ ಕ್ಲಾಕ್ ಮಾಡ್ಬೋದು. ಬಟ್ ಏನಂತಂದರೆ ಇಮ್ಮಿಡಿಯೇಟಾಗಿ ತೊಗೊಳಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಎಲ್ಲಿ ಇವತ್ತಿನ ರೋಡ್ಗಳಲ್ಲಿ ಎಲ್ಲ ಕಡೆ ಹಂಡ್ರೆಡ್ ಸ್ಪೀಡ್ ಲಿಮಿಟು, ಎಲ್ಲ ಕಡೆ ಕ್ಯಾಮ್ರಾಗಳಿದ್ದಾವೆ, ಎಲ್ಲಿ ಯೂಸ್ ಮಾಡ್ತೀರಾ ನೀವು ಅಷ್ಟಾಗಿ. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಗುರು ಓಡಿಸೋದಕ್ಕೆ. ನನಗೆ ಅದು ಭಾಳ ಖುಷಿ ಆಗೋಯ್ತು ಈ ಗಾಡೀಲಿ. ತುಂಬ ಈಸಿ, ಒಂದೊಂದು ಚಿಕ್ಕ ಚಿಕ್ಕ ಒಂದೇ ಒಂದು ಫಿಂಗರಲ್ಲಿ ಈ ಸ್ಟೇರಿಂಗ್ನ ತಿರುಗಿಸ್ಬಿಡ್ಬೋದು, ಆ ಲೆವೆಲ್ಗೆ ಮಜಾ ಕೊಡ್ತದೆ ಈ ಗಾಡಿ. ಏನು ಓಡಿಸಿ ತೋರಿಸೋದ್ರಲ್ಲಿ ನಿಮ್ಗೇನು ಅಂತ ಅಷ್ಟೊಂದು ಡಿಫ್ರೆನ್ಸ್ ಏನೂ ಗೊತ್ತಾಗಲ್ಲ. ನಾರ್ಮಲ್ ಎಲ್ಲದನ್ನು ಓಡಿಸೋ ಥರನೇ ನಾವು ಇದನ್ನು ಓಡಿಸ್ತಾ ಇರ್ತೀವಿ. ಇದು ಆ್ಯಕ್ಚುಲಿ ಓಡಿಸೋದನ್ನೆಲ್ಲ ನೀವೇ ಖುದ್ದು ಫೀಲ್ ಮಾಡಿದ್ರೆ ಒಳ್ಳೆಯದು, ಟೆಸ್ಟ್ ಡ್ರೈವ್ ತಗೊಂಡು. ನಮ್ಮ ರೋಡ್ ಗೊತ್ತಲ್ಲ, ಈಗೆಲ್ಲ ಹ್ಯಾಚ್ ಬ್ಯಾಕಿಂದ ಎಲ್ಲ ಸ್ವಲ್ಪ ಎಸ್ ಯು ವಿ ಸೆಗ್ಮೆಂಟಿಗೆ ಹೋಗ್ತಾ ಇರೋದು. ಯಾಕಂತಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಬೇಕು ಇವತ್ತಿನ ರೋಡ್ಗಳಲ್ಲಿ. ಗುಂಡಿ ಮುಚ್ಚಲ್ಲ ನಮ್ಮವರು.
ಗುಂಡಿ ಮುಚ್ಚದೇ ಇರೋ ಕಾರಣ ಗಾಡಿ ಒಡೆದು ಒಡೆದೋಗ್ಬಾರ್ದು. ಅದಕ್ಕೆ ಏನಕ್ಕೆ ಹೇಳಿ ಸಿಡಾನ್ ಸೇಲ್ ಆಗ್ತಾ ಇಲ್ಲ ಈ ಕಾಲದಲ್ಲಿ. ಸಿಡಾನ್ ಸೇಲು ನನ್ನ ಪ್ರಕಾರ ಒಂದು ಟೆನ್ ಪರ್ಸೆಂಟ್ಗೆ ಇಳಿದೋಗಿದೆಯಾ ಅಂತ. ಅದರಲ್ಲೂ ಹುಡುಕಿದ್ರೆ ಸಿಡಾನ್ಗಳು ಸಿಗ್ತಾ ಇಲ್ಲ ಯಾವ ಬ್ರ್ಯಾಂಡ್ಗಳಲ್ಲೂ ಕರೆಕ್ಟಾಗಿ. ನಾವಾದರೂ ಅದನ್ನೇ ತಾನೇ ಎಕ್ಸ್ಪೆಕ್ಟ್ ಮಾಡೋದು, ಹೊಡಿಬಾರ್ದು ಅಂತ. ಗಾಡಿ ಹೊಡೆದ್ರೆ ಈ ಸಿಡಾನ್ಗಳು ನೀವು ನೋಡಬೇಕು, ಬಂಪರ್ ಒಡೆದು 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 ಒಡೆದೋಗ್ಬಿಟ್ಟಿರ್ತವೆ. ಬರೀ ರಿಪೇರ್ ಮಾಡಿಸಿ ಅದಕ್ಕೆ ಪೇಂಟ್ ಮಾಡಿಸಿ ಮಾಡಿಸಿನೇ ಸಾಕಾಗೋಗಿರತ್ತೆ. ಫಸ್ಟ್ ಗೇರಲ್ಲಿ ಪವರ್ಫುಲ್ ಅನಿಸುತ್ತೆ ಗುರು, ಪವರ್ಫುಲ್ ಅನ್ಸಲ್ಲ ಅಂತಲ್ಲ ಇದು. ಬಟ್ ಏನಂತಂದರೆ turbo ಇದ್ದಾಗ ಒಂಥರ ಎಕ್ಸ್ಟ್ರಾ ಪುಲ್ ನಿಮಗೆ. ಒಂದು ಸಿಂಗಲ್ ಕಾರ್ ಮನೆಗೆ ನನಗೆ ಬೇಕು ಫ್ಯಾಮಿಲಿಗೆ ಅಂಥೇಳಿ ಐದು ಜನಕ್ಕೆ ಅಂತ ಲೆಕ್ಕ ನೀವು ಹಾಕ್ತಾಯಿದ್ರೆ ಈ ಕಾರು ನಿಮಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಇಂಜಿನ್ ಆಟೋ ಕಟ್ ಆಫ್ ಆಗಿದೆ ನೋಡಿ, ಸಿಗ್ನಲಲ್ಲಿ ನಿಂತಾಗ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ. ಸೊ ಅವಾಗ ನಿಮಗೆ ಮೈಲೇಜು ಮೊದಲೆಲ್ಲ ಹೆಂಗಾಗ್ತಿತ್ತು ಅಂದರೆ ಆಟೋ ಕಟ್ ಆಫ್ ಫಂಕ್ಷನ್ ಎಲ್ಲ ಇರ್ತಾ ಇರಲಿಲ್ಲ. ಈಗೇನಿಲ್ಲ, ಈಗ ಬರೀ ಜಸ್ಟ್ ನಾನು ಕ್ಲಚ್ನ ನ್ಯೂಟ್ರಲ್ ಇರ್ಬೇಕು ಗಾಡಿ ನಿಲ್ಲಿಸಿದಾಗ, ಕ್ಲಚ್ನ ಪ್ರೆಸ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗೋಗುತ್ತೆ ಅಷ್ಟೇ. ಓಕೆ, ಟ್ರ್ಯಾಕ್ಷನ್ ಆಫ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಬಟನ್ ಇದೆ, ಇದು ಲಾಂಗ್ ಪ್ರೆಸ್ ಆಗಬೇಕು. ನಿಮಗೆ ಇಂಡಿಕೇಷನ್ ಇಲ್ಲಿ ಬರ್ತದೆ ನೋಡಿ, ಇಲ್ಲಿ ಕೊನೆಯಲ್ಲಿ ಬರ್ತಾ ಇದೆ ಟ್ರ್ಯಾಕ್ಷನ್ ಆಫ್ ಆಗಿದೆ ಅಂತ. ಬಟ್ ಟ್ರ್ಯಾಕ್ಷನ್ ಆ್ಯಕ್ಟಿವೇಟ್ ಮಾಡೋದಕ್ಕೆ ಸಿಂಗಲ್ ಸ ಒಂದು ಸತಿ ಒತ್ತಿದ್ರೆ ಅದಕ್ಕೆ ಲಾಂಗ್ ಪ್ರೆಸ್ ಬೇಕಾಗಿಲ್ಲ, ಸುಮ್ಮನೆ ಒಂದು ಒಂದು ಸೆಕೆಂಡ್ ಇಟ್ಕೊಂಡ್ರೆ ಸಾಕು. ತುಂಬ ಜನ ಒಂದು ಹತ್ತು ಲಕ್ಷ ರೂಪಾಯಿ ಇಟ್ಕೊಂಡು ಗಾಡಿನ ಹುಡುಕ್ತಾ ಇರ್ತೀರ. ಸೆಕೆಂಡ್ ಹ್ಯಾಂಡಲ್ಲಿ ಸದ್ಯಕ್ಕೆ ಗಾಡಿಗಳನ್ನ ಜನ ಯಾರೂ ಪ್ರಿಫರ್ ಮಾಡ್ತಾಯಿಲ್ಲ. ಯಾಕಂತಂದರೆ ಎಲ್ಲ ಜಿ ಎಸ್ ಟಿಯಿಂದ ಸ್ವಲ್ಪ ದುಡ್ಡು ಒಂದು ಲಕ್ಷ ಹತ್ತತ್ರ ಕಡಿಮೆ ಆಗಿರೋದ್ರಿಂದ ವೆಹಿಕಲ್ ಮೇಲೆ ಸ್ವಲ್ಪ ಡಿಸ್ಕೌಂಟ್ಸ್ ಕೂಡ ಇರೋದ್ರಿಂದ ಅರೌಂಡ್ ಹತ್ತು ಲಕ್ಷ ಹನ್ನೆರಡು ಲಕ್ಷ ರೇಂಜಲ್ಲಿರೋವಂಥ ಗಾಡಿಗಳಂತೂ ಸಿಕ್ಕಾಪಟ್ಟೆ ಸೇಲ್ ಆಗ್ತಿದೆ. ಯಾಕಂತಂದರೆ ಸೆಕೆಂಡ್ ಮಾ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ಕೂಡ ಸಿಕ್ಕಾಪಟ್ಟೆ ದುಡ್ಡು ಜಾಸ್ತಿ ಹೇಳ್ತಾ ಇದ್ದಾರೆ. ಇವತ್ತಿನ ಹೊಸ ಗಾಡಿ ಎಕ್ಸ್ ಶೋರೂಮ್ ಪ್ರೈಸ್ ಏನಿದೆ, ಎರಡು ಮೂರು ವರ್ಷ ಹಳೆ ಗಾಡಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಓಡಿರೋ ಗಾಡಿಗೆ ಎಕ್ಸ್ ಶೋರೂಮ್ ಪ್ರೈಸ್ನ ಹೇಳ್ತಾ ಇದ್ದಾರೆ. ನಾನು ಇದನ್ನೆಲ್ಲ ಚೆಕ್ ಮಾಡಿದೆ. ಚೆಕ್ ಮಾಡಿಬಿಟ್ಟು ಹೊಸ ಗಾಡಿ ಈ ಟೈಮಲ್ಲಿ ತೊಗೊಳ್ಳೋದು ತುಂಬಾ ಒಳ್ಳೆಯದು ಅಂತ ನನಗನ್ನಿಸ್ತು. ಯಾಕಂತಂದರೆ ಒಂದು ಇಂಟರ್ನಲ್ ನೋಟಿಫಿಕೇಷನ್ ನಮಗೆ ಗೊತ್ತಿರೋ ಪ್ರಕಾರ ಒಂದು ಅಂದಾಜಲ್ಲಿ ಮಾರ್ಚ್ವರೆಗೂ ಈ ಪ್ರೈಸಸ್ಗಳೆಲ್ಲ ಇನ್ನೂ ಹೈಕಾಗಿ ನಾರ್ಮಲ್ ಪ್ರೈಸಸ್ಸಿಗೆ ಬರ್ಬೋದು. ಅಷ್ಟರೊಳಗೆ ಯಾರ್ಯಾರು ಗಾಡಿ ತೊಗೋತೀರಾ ಒಂದು ಒಳ್ಳೆ ಬೆನಿಫಿಟ್ ಇದೆ. ಸೊ ಇದಾಗಿತ್ತು ಫ್ರಾಂಕ್ಸ್ನ ವೀಡಿಯೋ. fronx ಚೂಸ್ ಮಾಡಬೇಕಾ baleno ಚೂಸ್ ಮಾಡಬೇಕಾ ಅಂತಿದ್ರೆ, ಬಲಿನೋಗೆ ನೀವು ತುಂಬಾ ಹೆಸ್ರಿಗೆ ಫ್ಯಾನ್ ಆಗಿದ್ರೆ baleno ತಗೊಳ್ಳಿ. fronx ಹೆಸರು ಅಷ್ಟಕ್ಕಷ್ಟೇ, ಬಟ್ ಗಾಡಿ ಚೆನ್ನಾಗಿದೆ, ಹೈಟಲ್ಲಿದೆ, ಒಂದೊಳ್ಳೆ ಫೀಲ್ ಕೊಡುತ್ತೆ, ಕಂಫರ್ಟೇಬಲ್ ಆಗಿರುತ್ತೆ. ಬೇಕು ಅಂತಂದರೆ ಈ ಗಾಡಿ ತೊಗೊಳ್ಳಿ. ಇಲ್ಲ ಅಂತಂದರೆ ಡೆಲ್ಟಾ ಪ್ಲಸ್ ಬೇಡ, ನನಗೆ turbo ಬೇಕು, ಪವರ್ಫುಲ್ ಬೇಕು ಅಂತಂದರೆ ನೀವು turbo ಎಡಿಷನ್ ಇರೋದನ್ನು ಇನ್ನೊಂದು ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ ತಗೊಳ್ಳಿ. ಅದು ಇಲ್ಲ ಅಂತಂದರೆ ನಿಮಗೆ ಇದಕ್ಕಿಂತ ಒಂದು ಅರವತ್ತು ಎಪ್ಪತ್ತು ಸಾವಿರ ಡಿಫ್ರೆನ್ಸಲ್ಲಿ ಆಲ್ಫಾ ವೇರಿಯಂಟ್ ಸಿಕ್ಕತ್ತೆ ಬಲಿನೋದಲ್ಲಿ. ಅದರಲ್ಲಿ ಎಲ್ಲ ಎಲ್ಲನೂ ಸಿಕ್ಬಿಡುತ್ತೆ ನಿಮಗೆ. ಫಂಕ್ಷನಾಲಿಟೀಸ್ ಬೇಸಿಕಲಿ ಏನಂತಂದ್ರೆ ಇಂಜಿನ್ ಗಿಂಜಿನ್ ಗೇರ್ ಬಾಕ್ಸ್ ಎಲ್ಲ ಅದೇ ಇರ್ತದೆ.
ಬಟ್ ನಿಮಗೆ ಫೀಚರ್ಸ್ ಜಾಸ್ತಿ ಸಿಗುತ್ತೆ. ಆ ಫೀಚರ್ಸ್ ನೀವು ನೋಡ್ತಾ ಇದ್ದರೆ ಅದನ್ನು ತಗೊಳ್ಳಿ. ಆ ಬಡ್ಜೆಟ್ ಇದ್ದು ಒಂದು ಸಿಕ್ಸ್ಟಿ ತೌಸಂಡ್ ಎಕ್ಸ್ಟೆಂಡ್ ಮಾಡಿ ಆ ಗಾಡಿನ ನೀವು ತಗೊಳ್ಳಿ. ಆ್ಯಕ್ಚುಲಿ ನಾನು ಅದನ್ನೇ ಬುಕ್ ಮಾಡಿದ್ದೆ, ಇನ್ ಟೈಮ್ಗೆ ಸಿಕ್ಕಲಿಲ್ಲ. ಅದಾದಮೇಲೆ ನನಗೆ ಟೂ ತ್ರೀ ಡೇಸಲ್ಲಿ ಗಾಡಿ ಬೇಕಾಗಿತ್ತು. ಸೊ ಇದು ರೆಡಿಲಿ ಅವೈಲೇಬಲ್ ಇತ್ತು, ನನಗೂ ಇಷ್ಟ ಆಯಿತು. ಮೇಯ್ನ್ ನಾನು ನೋಡಿದ್ದೆ ಈ ಗಾಡೀಲಿ ಗ್ರೌಂಡ್ ಕ್ಲಿಯರೆನ್ಸ್, ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಒಂದು ಬಿಗರ್ ಗಾಡಿ ಫೀಲ್ ಕೊಡುತ್ತೆ, ಕೊಡಲ್ಲ ಅಂತಲ್ಲ. So this was my pick. ಅಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ಒಳ್ಳೆ ವೆಹಿಕಲ್ ಜೊತೆ ಮುಂದೊಂದು ದಿನ ಆದಷ್ಟು ಬೇಗ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.